ಇವತ್ತಿನ ಸಂದರ್ಭದ ಮಾತು ನೋಡೋಣ, ವಾತಾವರಣ ತಿಳಿಯಾದ ನಂತರ ಆಮೇಲೆ ಪರಿಸ್ಥಿತಿ, ಮನಸ್ಥಿತಿ ಎಲ್ಲವೂ ಬದಲಾಗತ್ತೆ. ಇವತ್ತಿನ ಸಂದರ್ಭದಲ್ಲಿ ನಾವು ರಿಯಾಕ್ಟ್ ಮಾಡಿದ್ರೆ ಅದು ಆಗಿರೋ ಗಾಯವನ್ನು ಮತ್ತಷ್ಟು ಕೆದಕಿದರೆ ಗಾಯ ದೊಡ್ಡದಾಗುತ್ತೆ ಹೊರತು ಗಾಯ ಮಾಯಲ್ಲ. ಕೆಲವು ಕಾಲದ ನಂತರ ವಾತಾವರಣ ತಿಳಿಯಾದ ಮೇಲೆ ಮನಸ್ಥಿತಿಯೂ ಬದಲಾಗತ್ತೆ, ಪರಿಸ್ಥಿತಿಯೂ ಬದಲಾಗತ್ತೆ. ನಾವು ಯಾರನ್ನೂ ಬಿಟ್ಟುಕೊಡಬೇಕು ಅನ್ನುವಂಥ ಉದ್ದೇಶ ಪಾರ್ಟಿಗಿರಲ್ಲ. ನಾನಂತೂ ಯಾವಾಗಲೂ ಹೇಳ್ತಾ ಇದ್ದೆ, ರಾಜಕಾರಣದಲ್ಲಿ ಯಶಸ್ಸು ಕೂಡುವ ಲೆಕ್ಕದಲ್ಲಿರುತ್ತೆ, ಕಳೆಯೋ ಲೆಕ್ಕದಲ್ಲಿ ಅಲ್ಲ ಅಂತ. ನೋಡೋಣ, ಈ ಸಂದರ್ಭ ಸೂಕ್ತವಾದ ಸಂದರ್ಭ ಅಲ್ಲ. ಜಾಸ್ತಿ ಮಾತಾಡಿದ್ರೆ ಅದು ತೀರ್ಥ ತಗೊಂಡ್ರೆ ಸೀತಾ, ಮಂಗಳ ಮಂಗಳಾರತಿ ತಗೊಂಡ್ರೆ ಉಷ್ಣ ಅನ್ನೋವಂಥ ಕಾಲ. ನೋಡೋಣ.